All India Trade Union Congress Vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕು ಸಮಿತಿಯ ವತಿಯಿಂದ ಸುಜಲಾನ್ ಎನರ್ಜಿ ಲಿಮಿಟೆಡ್ ಕಂಪನಿಯ ವಿರುದ್ಧ ಕಂಪನಿಯಲ್ಲಿ ಗುತ್ತಿಗೆ ನೌಕರರ ಕಾರ್ಯದೊತ್ತಡ ಹಾಗೂ ಸೇವಾ ಭದ್ರತೆ ಒದಗಿಸುವ ಬಗ್ಗೆ ಪ್ರತಿಭಟನೆ ನಡೆಸಲಾಯಿತು. ಮೇಲ್ಕಾಣಿಸಿದ ಕಂಪನಿಯು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ, ಹೂವಿನಹಡಗಲಿ ತಾಲೂಕಿನ ವಿವಿಧೆಡೆ ವಿದ್ಯುತ್ ಸ್ಥಾವರಗಳ ಮೂಲಕ ವಿದ್ಯುತ್ ಉತ್ಪಾದನೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿದೆ. ಗಾಳಿ ವಿದ್ಯುತ್ ಸ್ಥಾವರಗಳ ನಿರ್ವಹಣೆ ಅತ್ಯಂತ ಅಪಾಯಕಾರಿಯಾದ ಕೆಲಸ. ಪ್ರಾಣದ ಹಂಗು ತೊರೆದು ಕಂಪನಿಯ ಸೂಚಿಸಿದ ಕೆಲಸ ಕಾರ್ಯಗಳನ್ನು ಕಾರ್ಮಿಕರಿಂದ ನಿರ್ವಹಿಸಲಾಗುತ್ತದೆ. ಇಂಥ ಕೆಲಸ ಕಾರ್ಯಗಳಲ್ಲಿ ನುರಿತ ಕುಶಲ ಕಾರ್ಮಿಕರು ಹಗಲಿರುಳು ಕಂಪನಿಯ ಲಾಭಕ್ಕಾಗಿ ಶ್ರಮ ವಹಿಸುತ್ತಾರೆ. ಈ ಒಂದು ಕಂಪನಿಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಕಾರ್ಮಿಕರು ಎಂಟರಿಂದ ಹತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಪ್ರಸ್ತುತ ಸದರಿ ಕಂಪನಿಯ ಮೂಲಕ ವಿವಿಧ ಉಪ ಕಂಪನಿಗಳಿಗೆ ಗುತ್ತಿಗೆಯನ್ನು ವರ್ಗಾಯಿಸಿದ್ದಾರೆ ಎಂಬ ಮಾಹಿತಿ ಇದೆ. ವಾಸ್ತವದಲ್ಲಿ ಪ್ರತಿ ಸ್ಟೇಷನ್ನಲ್ಲಿ ಪಾಳೆಯ ಆಧಾರದ ಮೇಲೆ ಏಳು ಕಾರ್ಮಿಕರನ್ನು ಸ್ಥಾವರ ನಿರ್ವಹಣೆಗೆ ನಿಯೋಜಿಸಲಾಗಿತ್ತು. ಕಂಪನಿ ಸ್ಥಾಪನೆಯಾದಾಗಿಂದಲೂ ನಡೆದು ಬಂದ ರೂಢಿಗತ ಪದ್ಧತಿ ಇದು. ಆದರೆ ಗುತ್ತಿಗೆ ಪಡೆದ ಉಪ ಕಂಪನಿಗಳು ಆರು ಕಾರ್ಮಿಕರನ್ನು ಹಾಗೂ ಪ್ರಸ್ತುತ ಐದು ಕಾರ್ಮಿಕರನ್ನು ಬಳಸಿಕೊಂಡು ಹೆಚ್ಚಿನ ಕಾರ್ಯದೊತ್ತಡ ಮೂಲಕ ದೈನಂದಿನ ಕೆಲಸಗಳಿಗೆ ನಿಯೋಜಿಸಲಾಗುತ್ತದೆ ಹಾಗೂ ಕೆಲವು ಕಾರ್ಮಿಕರನ್ನು ಕೆಲಸದಿಂದ ತೆಗೆಯುವ ಮೌಖಿಕ ಸೂಚನೆ ನೀಡಲಾಗಿದೆ. ಇದು ಗುತ್ತಿಗೆ ಕಾರ್ಮಿಕರ ಕಾಯ್ದೆಯನ್ನು ಉಲ್ಲಂಘಿಸಿದಂತಾಗಿದೆ. ಯಾವುದೇ ನೋಟಿಸ್ ನೀಡದೆ ಹತ್ತು ವರ್ಷಗಳಿಂದ ಕಂಪನಿ ನೀಡುತ್ತಿದ್ದ ವೇತನ ನಂಬಿದವರಿಗೆ ಏಕಾಏಕಿ ಕೆಲಸದಿಂದ ತೆಗೆಯುವ ಸೂಚನೆ ನೀಡಿರುವುದು ಕಾರ್ಮಿಕ ವಿರೋಧಿ ನೀತಿಯಾಗಿದೆ. ಇದಲ್ಲದೆ ಕಂಪನಿಯು ಕಳೆದ ನಾಲ್ಕು ವರ್ಷಗಳಿಂದ ವೇತನ ಹೆಚ್ಚಳ ಮಾಡಿಲ್ಲ. ಇದು ಸಹ ಕಂಪನಿಯ ವಿರೋ- ವಿರೋಧಿ ನೀತಿಯಾಗಿದೆ. ಆದ್ದರಿಂದ All India Trade Union Congress ಸಮಿತಿಯು ಕಂಪನಿಗೆ ತಿಳಿಸುವುದೇನೆಂದರೆ, ಮೊದಲು ಇದ್ದ ಎಲ್ಲಾ ಕೆಲಸಗಾರರನ್ನು ಕಂಪನಿಯು ಮುಂದುವರಿಸಬೇಕು. ಸಿಬ್ಬಂದಿ ಕಡಿತ ಸೇವೆ ನೆಪದಲ್ಲಿ ಇರುವ ಕೆಲಸಗಾರರಿಗೆ ಕಾರ್ಯದೊತ್ತಡ ಏರಬಾರದು. ಕಾರ್ಮಿಕರಿಗೆ ಎಲ್ಲಾ ಕಾನೂನಾತ್ಮಕ ಮೂಲಭೂತ ಸೌಕರ್ಯಗಳನ್ನು ಕೂಡಲೇ ಒದಗಿಸಬೇಕು. ಕೆಲಸ ಮಾಡುತ್ತಿರುವ ಯಾವುದೇ ವೃಂದದ ಸಿಬ್ಬಂದಿಯನ್ನು ಕೆಲಸದಿಂದ ತೆಗೆಯಬಾರದು. ಕಂಪನಿಯು ಭವಿಷ್ಯ ನಿಧಿ, ವೈದ್ಯಕೀಯ ಇತರೆ ಸೌಲಭ್ಯಗಳನ್ನು ವಿಳಂಬವಿಲ್ಲದೆ ಪ್ರತಿ ತಿಂಗಳು ಪಾವತಿಸಬೇಕು. ಮೂಲ ವೇತನದ ಅರ್ಹ ಮೊತ್ತದ ಬೆಲೆ ಭವಿಷ್ಯ ನಿಧಿ ವಂತಿಕೆ ಭವಿಷ್ಯ ನಿಧಿ ಖಾತೆಗೆ ನಿಯತವಾಗಿ ವರ್ಗಾಯಿಸಬೇಕು. ಆರು ಕಾರ್ಮಿಕರಿಂದ ಮಾಡಿಸುತ್ತಿದ್ದ ಅಪಾಯಕಾರಿ ಕೆಲಸ ಕಾರ್ಯಗಳಿಗೆ ಸಿಬ್ಬಂದಿ ಕಡಿತ ನೆಪದಲ್ಲಿ ಉಳಿದ ಸಿಬ್ಬಂದಿಗಳಿಗೆ ಕೆಲಸದೊತ್ತಡವನ್ನು ಹೇರಬಾರದು. ಒಪ್ಪಂದದ ಎಚ್ಎಸ್ಇ ಪಾಲಿಸಿ ಪ್ರಕಾರ ಪ್ರತಿ ಪಾಳಿಗೆ ಇಬ್ಬರನ್ನು ನಿಯೋಜಿಸಬೇಕೆಂಬ ನಿಯಮ ಇದ್ದರೂ ಉಲ್ಲಂಘಿಸಿ ಒಬ್ಬರನ್ನು ನಿಯೋಜಿಸುವುದನ್ನು ಕೂಡಲೇ ತಪ್ಪಿಸಿ ಇಬ್ಬರು ಕಾರ್ಮಿಕರನ್ನು ನಿಯೋಜಿಸಬೇಕು. ಕನಿಷ್ಠ ವೇತನ ಕಾಯ್ದೆಯಡಿಯಲ್ಲಿ ವೇತನ ಕೂಡಲೇ ಪರಿಷ್ಕರಿಸಿ ಹೊಸ ವೇತನ ಶ್ರೇಣಿಗಳನ್ನು ನಿಗದಿಗೊಳಿಸುವುದು. ಇನ್ನು ಅನೇಕ ನಿಬಂಧನೆಗಳನ್ನು ಆಗ್ರಹಿಸಿ ಕಾರ್ಮಿಕರ ಪರವಾಗಿ ತಹಸೀಲ್ದಾರ್ ಅವರಿಗೆ ಒಂದು ಮನವಿ ನೀಡಲಾಯಿತು. ವರದಿ ಫಾರೂಕ್, ಹರಪನಹಳ್ಳಿ.
ಏನ ಸುಜ.
ಕಂಪನಿ ಇದೆಯಲ್ಲ, ಅಲ್ಲಿಗೆ ಭೇಟಿ ನೀಡಿ ಮತ್ತೆ ಮತ್ತೆ ಶೀಘ್ರದಲ್ಲಿ ಎ ಸಿ ಸಾಹೇಬರ ನೇತೃತ್ವದಲ್ಲಿ ನಿಮ್ಮ ಒಂದು ಸಭೆ ಕರಿಬೇಕು.
ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ವತಿಯಿಂದ ಇವತ್ತು ಗ್ಲೋಬಲ್ ಕಂಪನಿಯಲ್ಲಿ ಗುತ್ತಿಗೆ ನೌಕರರ ಕಾರ್ಯದೊತ್ತಡದ ಹಾಗೂ ಸೇವೆ ಭದ್ರತೆ ಒದಗಿಸುವ ಕುರಿತು ಇನ್ನಿತರ ಒಂದು ಎಂಟು ಮನವಿಗಳನ್ನು ಇವತ್ತು ಕೊಟ್ಟಿದ್ದಾರೆ. ಆ, ಇಲ್ಲಿ ಮುಖ್ಯವಾಗಿ ಕಾರ್ಮಿಕ ಇಲಾಖೆಗೆ ಸಂಬಂಧಿಸಿದಂತಹ ಆ, ಕಾಯ್ದೆಗಳ ಅನುಸಾರ ಕ್ರಮ ಕೈಗೊಳ್ಳಬೇಕಂತ ಕೋರಿದ್ದಾರೆ. ಈಗ ಶೀಘ್ರವಾಗಿ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಗೆ ಆ, ಕ್ರಮ ಕೈಗೊಳ್ಳಲಿಕ್ಕೆ ಹಾಗೂ ನಾವು ಕೂಡ ಆ, ಏನೇನು ಈ ಮನವಿ ಇದೆ, ಮನವಿ ಬಗ್ಗೆ ಆ, ಶೀಘ್ರವಾಗಿ ಒಂದು ಪರಿಹರಿಸಲಿಕ್ಕೆ ಅವರಿಗೆ ಸೂಕ್ತ ನಿರ್ದೇಶನಗಳನ್ನು ನೀಡುವಂತ.